ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವೃಂದದವರೇ, ನಾನು ಈಗ ಗಾದೆಗಳನ್ನು ಭಾಗದಲ್ಲಿ 11ನೇ ಪುಟವನ್ನು ನಿಮಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಇದರಲ್ಲಿ 1ರಿಂದ 20ರವರೆಗೆ 20 ಗಾದೆಗಳು ಇವೆ. ನಂಬರ್ 1, ಮಾತಿಗಿಂತ ಕೃಷಿ ಲೇಸು. ಮಾತಿಗಿಂತ ಕೃತಿ ಅಂದರೆ ನಾವು ಮಾಡುವ ಕೆಲಸ. ಸುಮ್ಮನೆ ಕೆಲವರು ಹೇಳ್ತಾರೆ, ನೀವು ಸಹ ಕೇಳಿರ್ಬೋದು, ಅವರು ಸುಮ್ಮನೆ ಏನೋ ಹೇಳ್ತಾರೆ, ಮಾತಾಡ್ತಾರೆ, ಆದರೆ ಕೆಲಸ ಸರಿ ಮಾಡೋದಿಲ್ಲ. ಈ ಅರ್ಥದಲ್ಲಿ ಈ ಗಾದೆ ಬಂದಿದೆ. ಎರಡನೇದು, ಸೋಲು ಗೆಲ್ಲುವ ಮೆಟ್ಟಲು. ನಾವು ಒಮ್ಮೆ ಸೋತರೂ ಆ ಸೋಲಿನಲ್ಲಿ ನಮಗೆ ಅನುಭವ ಸಿಗುತ್ತದೆ. ನಾವು ಏನಾದರೂ ಮಾಡಿ ಸಾಧನೆ ಮಾಡಿ ಕಷ್ಟಪಟ್ಟು ಪ್ರಯತ್ನಪಟ್ಟು ಅದನ್ನು ಗೆಲ್ಲಲೇಬೇಕು ಅಂತ ನಮಗೆ ಹಠ ಬರ್ತದೆ, ಛಲ ಬರ್ತದೆ. ಅದು ಸೋಲು ಗೆಲ್ಲುವ ಮೆಟ್ಟಲು. ಮೂರನೇದು, ಆಡಿದ ಮಾತು ಮತ್ತು ಒಡೆದ ಮುತ್ತು, ಅದು ಯಾವತ್ತೂ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಇಲ್ಲಿ ಅದರ ಅರ್ಥ, ನಾವು ಯಾವುದೇ ವಸ್ತು ಆಗಲಿ ಅದನ್ನು ಹಾಳು ಮಾಡಬಾರದು. ಇನ್ನೊಂದು, ಆಡಿದ ಮಾತು, ನಾವು ಮಾತಾಡುವಾಗ ಸರಿಯಾಗಿ ಆಲೋಚನೆ ಮಾಡಿ ಮಾತಾಡಬೇಕು. ಸೊ ಒಮ್ಮೆ ಅದು ಮಾತು ನಾವು ಆಡಿ ಆದರೆ, ಮಾತಾಡಿದರೆ ಅದು ಪುನಃ ವಾಪಸ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಅದು ಮಾತಾಡಿದ್ದನ್ನು ಇತರರು ಕೇಳ್ತಾರೆ, ಅದರಲ್ಲಿ ಅರ್ಥ ಅನರ್ಥಗಳಿದ್ದರೆ ಅದನ್ನು ನಾವು ಯೋಚನೆ ಮಾಡಿ ಆಲೋಚನೆ ಮಾಡಿ ಸರಿಯಾಗಿ ಹೇಳಬೇಕು ಎನ್ನುವ ಅರ್ಥ ಇದು. ಸೊ ನೆಕ್ಸ್ಟು, ಇಲಿಯ ಜಗಳಕ್ಕೆ ಬೆಕ್ಕು ಸಾಕ್ಷಿ. ಇದರ ಅರ್ಥ ನಿಮಗೆ ಗೊತ್ತೇ ಇರ್ಬೋದು. ಇಲಿಯ ಜಗಳಕ್ಕೆ ಅಂದರೆ ಸಾಕ್ಷಿ. ಯಾಕೆಂದರೆ ಇಲಿಯನ್ನು ಬೆಕ್ಕು ಯಾವಾಗ ಹಿಡಿಯೋದು ಎಂದು ಕಾಯ್ತಾ ಇರ್ತದೆ. ಅದೇ ರೀತಿ ಕಳ್ಳರನ್ನು ಹಿಡಿಯಲು ಕಳ್ಳನನ್ನೇ ಕಳಿಸ್ತಾರೆ ಎಷ್ಟೋ ಕಡೆ. ಅದರ ಈ ಅರ್ಥದಲ್ಲಿ ಇದನ್ನು ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇಲಿಯ ಜಗಳಕ್ಕೆ ಬೆಕ್ಕನ್ನು ನಾವು ಕಳಿಸಬಾರ್ದು ಎಂಬ ಅರ್ಥ. ಬೆಕ್ಕನ್ನು ಕಳಿಸಿದರೆ ಅದು ಅದನ್ನು ತಿಂದು ಹಾಕ್ತದೆ. ನೆಕ್ಸ್ಟು, ಎಣ್ಣೆ ಬರುವಾಗ ಗಾಣ ಮುರಿಯಿತು ಅಂದರೆ ಇದು ಹಿಂದಿನ ಇದು ಅರ್ಥ. ಸೊ ಹಿಂದೆ ಈ ಯಾವುದೇ ಎಣ್ಣೆಯನ್ನು ಮಾಡುವಾಗ, ಅಂದರೆ ಕೊಬ್ಬರಿ ಎಣ್ಣೆ ಅಥವಾ ಬೇರೆ ಈ ಥರ ಹರಳೆಣ್ಣೆ, ಬೇರೆ ಬೇರೆ ಎಣ್ಣೆಗಳಲ್ಲಿ ನಾವು ಆ ಬೀಜಗಳನ್ನು ಹಾಕಿ, ಕೊಬ್ಬರಿಯನ್ನು ಹಾಕಿ, ಉದಾಹರಣೆ ಆದರೆ ಕೊಬ್ಬರಿಯನ್ನು ಹಾಕಿ ಅದನ್ನು ನಾವು ಹಿಂದೆ ಗಾಣ ಅಂತ ಕರಿತಾಯಿದ್ರು, ಈಗ ಕೊಬ್ಬರಿ ಮಿಲ್ ಅಂತ ಹೇಳ್ತೇವೆ ನಾವು. ಅದನ್ನು ಹುಡಿ ಮಾಡಿ ಅದನ್ನು ಎಣ್ಣೆ ತೆಗೆಯುವಂಥದ್ದು. ಸೊ ಎಲ್ಲ ರೆಡಿ ಮಾಡಿ ನಾವು ಎಣ್ಣೆ ತೆಗಿಬೇಕು ಅಂತ ಹೇಳುವಾಗ ಆ ಗಾಣ ಮುರಿದು ಹೋಗ್ತದೆ. ಅಂದರೆ ಇದರ ಅರ್ಥ ನಾವು ನಮ್ಮ ಎಲ್ಲ ಕೆಲಸ ಸರಿಯಾಗಿದ್ದರೂ ಅದು ಕೊನೆಯಲ್ಲಿ ನಮಗೆ ಅನಿರೀಕ್ಷಿತವಾಗಿ ನಮ್ಮ ಕೆಲಸ ಆಗೋದಿಲ್ಲ. ಸೊ ನೆಕ್ಸ್ಟು, ಆನೆ ಲದ್ದಿ ಹಾಕಿದಂತೆ ಹಕ್ಕಿ ಲದ್ದಿ ಹಾಕಲು ಸಾಧ್ಯವೇ? ಯಾವತ್ತೂ ಸಾಧ್ಯವೇ ಇಲ್ಲ. ಸೊ ಆನೆಯ ಬಲ, ಆನೆಯ ತೂಕ ಮತ್ತು ಆನೆ ಮಾಡುವಂಥ ಕೆಲಸಗಳು ಹಕ್ಕಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಇದರ ಅರ್ಥ. ಇನ್ನೊಂದು, ಹಳೆಯ ಬಾಟಲಿಗೆ ಹೊಸ ಮದ್ಯ ಹಾಕಿದಂತೆ. ಅಂದರೆ ಮದ್ಯ ಒಂದೇ ಇರ್ತದೆ, ಆದರೆ ಬಾಟ್ಲಿಯನ್ನು ಮಾತ್ರ ಚೇಂಜ್ ಮಾಡ್ತಾರೆ. ಇದು ಕೆಲವರು ಮಾಡುವಂಥ ಕೆಲವೊಂದು ಬುದ್ಧಿವಂತಿಕೆಯ ಆಟ ಆಡ್ತಾರೆ. ಅದಕ್ಕೆ ಇದೊಂದು ಉದಾಹರಣೆ. ಸೊ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಯಾಕೆಂದರೆ ಹೇಳಿದರೆ ಇಲ್ಲಿ ಮುಳ್ಳು ಅಂತ ಹೇಳಿದರೆ ನಾವು ಮಾಡುವಂಥ ಒಡನಾಟ, ನಡತೆ, ಗುಣನಡತೆ. ಸೊ ಕೆಟ್ಟದನ್ನು ಬಯಸಿದರೆ ಅದು ಕೆಟ್ಟದೇ ಆಗುತ್ತದೆ ಅಂತ ಹೇಳ್ತಾರೆ. ಸೊ ಮುಳ್ಳನ್ನು ತೆಗಿಬೇಕಾದರೆ ಮುಳ್ಳನ್ನೇ ನಾವು ಮುಳ್ಳಿನಿಂದಲೇ ತೆಗೆಯಬೇಕಷ್ಟೇ ಅದನ್ನು. ಅದು ಈ ಗಾದೆ ಅರ್ಥ. ಅಂದರೆ ಯಾರಾದರೂ ಒಳ್ಳೆಯದು ಮಾಡಿದರೆ ನಾವು ಅದನ್ನು ಒಳ್ಳೆತನದಿಂದ ನಾವು ಅದನ್ನು ಸ್ವೀಕರಿಸಬೇಕು. ಕೆಟ್ಟದಾಗಿ ಮಾಡಿದರೆ, ನಮಗೆ ತೊಂದರೆ ಮಾಡಿದರೆ ಅದನ್ನು ಹಾಗೆ ಅದನ್ನು ಅವರು ಮಾಡಿದಾಗೆ ನಾವು ಮಾಡಬೇಕು ಎಂಬ ಈ ಅರ್ಥ. ಸೊ ಬಲಕೈಯಲ್ಲಿ ಕೊಟ್ಟ ದಾನ ಎಡಕೈ ಗೊತ್ತಾಗಬಾರ್ದು. ಅಂದರೆ ಕೊಟ್ಟ ದಾನ ನಾವು ಯಾರಿಗೂ ನಾವು ಹೇಳಬಾರ್ದಂತೆ. ಕೊಟ್ಟ ದಾನವನ್ನು ನಾವು ನಾವಾಗಿ ಹೇಳಬಾರ್ದಂತೆ. ಇತರರು ನಮ್ಮ ಬಗ್ಗೆ ಹೇಳ್ತಾರೆ, ಹೇಳಬಹುದು. ಅವರು ಇಷ್ಟು ನಮಗೆ ಸಹಾಯ ಮಾಡ್ತಾರೆ ಅಥವಾ ನಮಗೆ ಸಹಕಾರ ಕೊಟ್ಟಿದ್ದಾರೆ ಅಂತ ಇನ್ನೊಬ್ಬರು ಹೇಳಬೇಕು. ನಾವು ಅದನ್ನು ತುಂಬ ಒಂದು ಅಹಂಕಾರದಿಂದ ನಾವು ಹೇಳಬೇಕಂತಿಲ್ಲ ಎನ್ನುವ ಅರ್ಥ ಅದು. ನಾನೇ ಮಾಡಿದ್ದೇನೆ ಇಲ್ಲ, ಅದು ನನ್ನಿಂದಲೇ ಇದು ಮುಂದುವರಿಸಲ್ಪಟ್ಟಿದೆ ಅಂತ ನಾವು ಹೇಳಬಾರ್ದು ಎನ್ನುವ ಅರ್ಥ. ಇಲ್ಲಿ ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ಇದರ ಅರ್ಥ ತಾಯಿಯ ಹಾಗೆ ಮಗಳು ಇರ್ತಾಳೆ ಎನ್ನುವ ಅರ್ಥ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ ಹೇಳಿದ್ರೆ ಏನು? ಆ ಸೀರೆ ಉಡುವಂಥದ್ದು ನೂಲು, ಅದು ಒಂದೇ ರೀತಿ ಇರ್ತದೆ, ಅದು ಯಾವತ್ತೂ ಚೇಂಜ್ ಬದಲಾಗುವುದಿಲ್ಲ. ಅದಕ್ಕೆ ತಾಯಿಯಂತೆ ಮಗಳು ಎಂದು ನಾವು ಇದೊಂದು ಗಾದೆಯ ಅರ್ಥ. ಇನ್ನೊಂದು ನೆಕ್ಸ್ಟು, ಸಣ್ಣ ರಂಧ್ರ ದೊಡ್ಡ ಹಡಗನ್ನೇ ಮುಳುಗಿಸಬಹುದು, ಮುಳುಗಿಸಿ ಹೋಗ್ತದೆ. ಎಷ್ಟೋ ಕಡೆ ಆಗಿದೆ. ದೊಡ್ಡ ದೊಡ್ಡ ಹಡಗುಗಳಲ್ಲಿ ನಮಗೆ ಅವರಿಗೆ ಅಲ್ಲಿ ಇದ್ದವರಿಗೆ ನಾವಿಕರು ಇರ್ತಾರೆ, ಅಲ್ಲಿ ರಕ್ಷಣಾ ಸಿಬ್ಬಂದಿ ಇರ್ತದೆ. ಆದರೂ ಆ ಹಡಗಿಗೆ ಒಂದು ಸಣ್ಣ ರಂಧ್ರದಿಂದ ನೀರು ಒಳಗೆ ಬರುವ ಸಂದರ್ಭ ಇರ್ತದೆ ಅಥವಾ ಪ್ರಸಂಗ ಬರಬಹುದು. ಆಗ ಆ ಇಡೀ ಹಡಗು ಮುಳುಗಿ ಹೋಗುತ್ತದೆ. ನೀರು ಬಂದದನ್ನು ಅದನ್ನು ನಮಗೆ ತಡೆಯಲಿಕ್ಕೆ ಆಗದಿದ್ದರೆ ಹಡಗು ಮುಳುಗಿ ಹೋಗುತ್ತದೆ. ಇದು ಇದರ ಅರ್ಥ. ಇನ್ನು ನೆಕ್ಸ್ಟ್ ಇನ್ನೊಂದು ಅರ್ಥ, ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿಯುತ್ತಾನೆ. ಅಂದರೆ ಅವನಿಗೆ ಐಶ್ವರ್ಯ ಬಂದರೂ ಒಂದೇ, ಇಲ್ಲ ಇದ್ದರೂ ಒಂದೇ ಅರ್ಥ. ಇದರ ಅರ್ಥದಲ್ಲಿ ಇದು ಈ ಗಾದೆ ಬರೆಯಲಾಗಿದೆ. ಅರ್ಧರಾತ್ರಿಯಲ್ಲಿ ಕೊಡೆ ಯಾರೂ ಹಿಡಿಯುವುದಿಲ್ಲ, ಕೊಡೆ ಬಂದರೂ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿತಾನೆ ಅಂದರೆ ಇಲ್ಲಿ ಮಳೆ ಬಂದರೆ ಅಂತ ಇಲ್ಲಿ ಇಲ್ಲ, ಇಲ್ಲಿ ಅರ್ಥ. ಅರ್ಧರಾತ್ರಿಯಲ್ಲಿ ಅವನು ಸುಮ್ಮನೆ ಕೊಡೆ ಹಿಡಿಯುತ್ತಾನೆ ಅಂದರೆ ಅವನಿಗೆ ಐಶ್ವರ್ಯದ ಹಣದ ಬೆಲೆ ಗೊತ್ತಿಲ್ಲ ಎಂಬ ಅರ್ಥದಲ್ಲಿ ಇದು ಮಾಡಿದ್ದಾರೆ. ನೆಕ್ಸ್ಟು ಮೀನಿನ ಕಣ್ಣೀರು ಹಕ್ಕಿಯ ನಿಟ್ಟುಸಿರು ಎರಡೂ ವ್ಯರ್ಥ. ಮೀನಿನ ಕಣ್ಣೀರು ಬಂದರೆ ಅದು ನೀರಲ್ಲಿ ಹೋಗಿಬಿಡ್ತದೆ. ಅದೇ ರೀತಿ ಹಕ್ಕಿಯ ನಿಟ್ಟುಸಿರು ಬಿಟ್ಟರೂ ಅದು ಗಾಳಿಯಲ್ಲಿ ತೇಲಿ ಹೋಗ್ತದೆ. ಇದು ಅರ್ಥ. ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂದರೆ ಇಲ್ಲಿ ಒಳ್ಳೆಯ ಸಹವಾಸ ಮಾಡಬೇಕು ಎಂಬ ಅರ್ಥ. ಯಾರಾದರೂ ಅಷ್ಟೇ ಕೆಟ್ಟ ಸಹವಾಸದಿಂದ ನಮ್ಮ ಸ್ನೇಹತನವು ಹಾಳಾಗ್ತದೆ. ಅದರಿಂದ ನಮ್ಮ ಜೀವನವೇ ಹಾಳಾಗಬಹುದು, ಹಾಳಾಗಿದೆ ಎಷ್ಟೋ ಕಡೆ ನಮಗೆ ಉದಾಹರಣೆಗಳು ಸಿಕ್ಕಿವೆ ನಮಗೆ. ಅದಕ್ಕೆ ಇಲ್ಲಿ ಆ ಗಾದೆಯನ್ನೇ ಕೊಟ್ಟಿದ್ದಾರೆ, ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತೇಳಿ. ಸೊ ತುತ್ತು ಜಾಸ್ತಿ ಆದರೆ ತಿಂದವರಿಗೆ ಕುತ್ತು. ನಮಗೆಲ್ಲರಿಗೂ ಗೊತ್ತಿದೆ, ತುಂದು ಯಾವುದೇ ಒಂದು ಉತ್ತಮ ಸಿಹಿ ತಿಂಡಿ ಆಗಲಿ, ಖಾರ ತಿಂಡಿ ಆಗಲಿ, ಯಾವುದೇ ಆಗಲಿ ನಮಗೆ ಸ್ವಲ್ಪ ಜಾಸ್ತಿ ಆದರೂ ಅದು ಅದರ ಕಷ್ಟ ತಿಂದವರಿಗೆ ಗೊತ್ತು. ಅಂದರೆ ಕೆಲವು ಕಡೆ ತುಂಬ ಒತ್ತಾಯ ಮಾಡಿ ತಿನ್ನಿ ತಿನ್ನಿ ಅಂತ ಹೇಳ್ತಾರೆ. ಅದನ್ನು ನಾವು ಜಾಸ್ತಿ ತಿಂದರೆ ಅದರಿಂದ ನಮಗೆ ಕುತ್ತು ಅಂದರೆ ಕಷ್ಟ ಬರುವುದು, ಮತ್ತು ನಮಗೆ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಅಥವಾ ವಾಂತಿ ಆಗುವ ಸಂದರ್ಭ ಸಹ ಇರ್ಬೋದು, ಬರ್ಬೋದು. ಅದಕ್ಕೆ ಈ ಗಾದೆಯನ್ನು ಕೊಟ್ಟಿದ್ದಾರೆ, ತುತ್ತು ಜಾಸ್ತಿ ಆದರೆ ತಿಂದವರಿಗೆ ತೊಂದರೆ, ಇದು ಇದರ ಅರ್ಥ. ನೆಕ್ಸ್ಟು, ಕನ್ನಡಿ ಸ್ವಚ್ಛವಾಗಿದ್ದರೆ ಪ್ರತಿಬಿಂಬವು ಸ್ವಚ್ಛವಾಗಿರ್ತದೆ. ಅದು ಸಾಮಾನ್ಯ, ಎಲ್ಲರಿಗೂ ಗೊತ್ತೇ ಇದೆ. ಕಳ್ಳನಾದವನು ಯಾರನ್ನು ನಂಬುವುದಿಲ್ಲ, ಅದು 100ಕ್ಕೆ 100 ಸತ್ಯ. ಯಾರು ನಂಬಿದರೂ ಕಳ್ಳ ಮಾತ್ರ ಯಾವಾಗಲೂ ಯಾರನ್ನು ನಂಬುವುದಿಲ್ಲ. ಯಾಕಂದರೆ ಅವರಿಗೆ ಅವರ ಮೇಲೆ ಒಂದು ಸಂಶಯ ದೃಷ್ಟಿ ಇದ್ದೇ ಇರ್ತದೆ. ಸೊ ಇನ್ನೊಂದು, ಪುರಾಣ ಹೇಳೋಕ್ಕೆ ಚಂದ, ಮಾವಿನ ಹಣ್ಣು ತಿನ್ನಲು ಅಂದ. ಅಂದರೆ ಹಣ್ಣು ತಿನ್ನಲು ನಮಗೆ ತುಂಬ ಖುಷಿಯಾಗ್ತದೆ, ನಾವು ತಿಂತೇವೆ. ಆದರೆ ಪುರಾಣ ನಾವು ಹೇಳಿದರೂ ಹೇಳಲಿಕ್ಕೆ ಮಾತ್ರ ಚಂದ ಅದು. ಆ ಅರ್ಥದಲ್ಲಿ ಇಲ್ಲಿ ಮಾವಿನ ಹಣ್ಣು ತಿನ್ನಲು ಅಂದ ಅಂತ ಕೊಟ್ಟಿದ್ದಾರೆ, ಹೇಳಿದ್ದಾರೆ.
ನೆಕ್ಸ್ಟ್, ಆನೆ ಸತ್ತರೂ ಸಾವಿರ ವರಮಾನ. ಅಂದರೆ ಅದರಲ್ಲಿ ಇರುವಂಥ ಆನೆಯ ದಂತ ಅದು ಸತ್ತರೂ ಅದಕ್ಕೆ ಸಾವಿರಾರು ರೂಪಾಯಿ ನಮಗೆ ಅದರಿಂದ ಆದಾಯ ಬರ್ತದೆ. ಅದಕ್ಕೋಸ್ಕರ ಈ ಆನೆ ಸತ್ತರೂ ಸಾವಿರ ವರಮಾನ ಅಂತ. ವರಮಾನ ಅಂದರೆ ಆದಾಯ ಅದರಲ್ಲಿ ಬರುವಂಥದ್ದು. ಸೊ ಆನೆಯ ದಂತಕ್ಕೆ ತುಂಬ ಬೆಲೆ ಇದೆ. ಇನ್ನೊಂದು 20ನೇದು ಅಂದರೆ 220ನೇದು, ಹೆಣ್ಣು ಹಠದಿಂದ ಕೆಟ್ಟರೆ ಗಂಡು ಚಟದಿಂದ ಕೆಡುತ್ತಾನೆ. ಚಟ ಅಂದರೆ ಇಲ್ಲಿ ದುಶ್ಚಟಗಳು, ಹಠದಿಂದ. ಸೊ ಹೆಣ್ಣು ಹಠದಿಂದ ಕೆಟ್ಟರೆ, ಜಾಸ್ತಿ ಹಠ ಮಾಡಿದರೆ ಅದು ಸಹ ಒಳ್ಳೆಯದಲ್ಲ. ಅದರ ಈ ಅರ್ಥದಲ್ಲಿ ಬರ್ತದೆ, ಗಂಡು ಬೇರೆ ಬೇರೆ ಜನರ ಸಹವಾಸ ದೋಷದಿಂದ ಹಾಳಾಗ್ತಾನೆ. ಇದು ಈ ಗಾದೆಯ ಅರ್ಥ. ಸೊ ಇಲ್ಲಿಗೆ ಈ 11ನೇ ಪುಟದ ಗಾದೆಗಳು ಆಯಿತು. ಸೊ ನಿಮಗೆಲ್ಲರಿಗೂ ಧನ್ಯವಾದಗಳು.